ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ಬಸವನಹಳ್ಳಿ ಗ್ರಾಮ. ಈ ಬಸವನಹಳ್ಳಿ ಗ್ರಾಮದಿಂದ ಹಾದುಹೋದಂಥ ಅಪ್ಪರ್ ತುಂಗ ಚಾನಲ್ ಏನಿದೆಯಲ್ಲ, ಆ ಚಾನಲ್ನಲ್ಲಿ ಯಥೇಚ್ಛವಾಗಿ ನೀರಿತ್ತು. ಆ ನೀರು ಬರ್ತಾ ಇರುವಂಥ ಸಂದರ್ಭದಲ್ಲಿ ಮುಂಚೆ ಎಲ್ಲ ಸಣ್ಣ ಪುಟ್ಟ ಸೀಪೇಜ್ ಇತ್ತು. ಅದನ್ನೆಲ್ಲ ಅಪ್ಪರ್ ತುಂಗದವರು ಸಾಧ್ಯವಾದಷ್ಟು ರೆಡಿ ಮಾಡಿದರು. ಆದರೂ ಕೂಡ ಇಲ್ಲಿ ಸೀಪೇಜ್ ಆಗಿ ಸಡನ್ಲಿ ಸುಮಾರು ಒಂದರಿಂದ ಎರಡು ಗಂಟೆ ಅವಧಿಯಲ್ಲಿ ಸಡನ್ಲಿ ಕುಸಿದು ಏನು ಸ್ಟಾಕ್ ನೀರಿತ್ತೋ ಅದೆಲ್ಲದು ಕೂಡ ಈ ಬಸವನಹಳ್ಳಿ ಗ್ರಾಮದ ವ್ಯಾಪ್ತಿ ಬರುವಂಥ ಎಲ್ಲ ಜಮೀನುಗಳಲ್ಲಿ ಹಾದೋಗಿದೆ. ಆ ಹಾದೋಗಿರೋ ಜಮೀನಲ್ಲಿ ಅನೇಕ ಬೆಳೆಗಳಿದ್ವು. ಆ ಬೆಳೆಗಳಲ್ಲಿ ಏನಪ್ಪ ಅಂದರೆ ಅಡಿಕೆ, ತೆಂಗು ಮತ್ತು ಭತ್ತ, ಮೆಕ್ಕೆಜೋಳ, ಹತ್ತಿ ಮತ್ತು ತರಕಾರಿ ಬೆಳೆಗಳು ಇವೆಲ್ಲವೂ ಕೂಡ ಇದ್ವು.
ಭತ್ತ, ಮೆಕ್ಕೆಜೋಳ,
ಅನೇ ಹೇಳ್ಬೇಕಂದ್ರೆ ಸಾವಿರಾರು ಎಕರೆ ಜಮೀನಿಗೆ ನೀರು ನುಗ್ಗಿದೆ. ಇದರಿಂದ ಬಹುದೊಡ್ಡ ರೈತರಿಗೆ ಬಹುದೊಡ್ಡ ನಷ್ಟ ಆಗಿದೆ. ಈ ಕಳೆದ ಸತತವಾಗಿ ಒಂದು ತಿಂಗಳಿಂದ ಮಳೆ ಬರ್ತಾ ಇರೋದ್ರ ಜೊತೆಗೆ ಇದು ಕೂಡ ನೀರು ಜಾಸ್ತಿಯಾಗಿ ಬೆಳೆಗಳು ಸಂಪೂರ್ಣ ಹಾಳಾಗಿದ್ದಾವೆ. ಆದಷ್ಟು ಬೇಗ ಸೂಕ್ತ ಇದಕ್ಕೆ ಏನಪ್ಪ ಅಂದರೆ ಈಗ ಆಗಿರುವಂಥ ಸಮಸ್ಯೆಗೆ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಏನು ಕ್ರಮ ಜರುಗಿಸೋದ್ರ ಜೊತೆಗೆ ಪರಿಹಾರ ನೀಡಬೇಕು. ಅದೇ ರೀತಿ ಈ ಬಸವನಹಳ್ಳಿ ಅಪ್ಪರ್ ತುಂಗ ಚಾನಲ್ನಲ್ಲಿ ತುಂಬ ಜಂಗಲ್ಸು ಮತ್ತು ಅವೆಲ್ಲ ಬೆಳೆದು ಕೂಡ ಈ ಸಮಸ್ಯೆ ಆಗಿರ್ಬೋದು ಅನ್ನೋದು ನಮ್ಮ ಅನಿಸಿಕೆ ಆಗಿದೆ. ಅದ್ರ ಜೊತೆ ಈಗೇನಪ್ಪ ಅಂದರೆ ಎಲ್ಲ ಅಧಿಕಾರಿಗಳಿಗೂ ಕೂಡ ನಾವು ಆಲ್ರೆಡಿ ಮಾಹಿತಿ ಕೊಟ್ಟಿದ್ದೀವಿ. ಅವರೆಲ್ಲರೂ ಕೂಡ ಬಂದು ಸಾಧ್ಯವಾದಷ್ಟು ಈಗೇನು ಅಪ್ಪರ್ ತುಂಗದ ಮಂಜುನಾಥ್, ಎ ಡಬ್ಲ್ಯೂ ಮಂಜುನಾಥ್ ಮತ್ತು ಇಂಜಿನಿಯರ್ ಆದ ಅಭಿಷೇಕ್ ಅವರು ಕೂಡ ಬಂದು ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಏನು ಸೂಕ್ತ ಕ್ರಮ ಜರುಗಿಸ್ಬೇಕೋ ಅದನ್ನೆಲ್ಲ ಕೂಡ ಮಾಡಿದ್ದಾರೆ. ಆದರೂ ಕೂಡ ನೀರು ಯಥೇಚ್ಛವಾಗಿ ಬರ್ತಾ ಇದೆ. ಮತ್ತು ಏನಪ್ಪ ಅಂದರೆ ಈಗ ನಾವು ಕಳೆದ ಎರಡು ಮೂರು ವರ್ಷದಿಂದನೂ ಕೂಡ ಕೇಳ್ತಾ ಇದ್ದೀವಿ, ಈ ಚಾನಲ್ಗೆ ಚಾನಲ್ ಬಂದಾದ ನಂತರ ಕೆಲವು ಪ್ರಾಬ್ಲಮ್ಸ್ ಇದಾವೆ ಇಲ್ಲಿ. ಆ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಬೇಕಂತ ಹೇಳ್ಬಿಟ್ಟು ಆಯಿತು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಏನಪ್ಪ ಅಂದರೆ ರ್ಯಾಂಪು ಮತ್ತು ಮೆಟ್ಲುಗಳ ಅವಶ್ಯಕತೆ ಇದೆ. ಹಾಗೂ ಕೆಲವೊಂದು ಹತ್ರ ಸೀಪೇಜ್ ಆಗ್ತಾ ಇದೆ, ಅದೆಲ್ಲದನ್ನೂ ಕೂಡ ಅವಾಯ್ಡ್ ಮಾಡಬೇಕು. ಅವಾಯ್ಡ್ ಮಾಡಿ ಏನು ರೈತ್ರಿಗೆ ತೊಂದರೆ ಆಗದೆ ಇರೋ ಥರ ಅವರು ಸಹಕಾರ ಸಹಕರಿಸಿ ಈ ಸಮಸ್ಯೆಯನ್ನು ಬಗೆಹರಿಸ್ಬೇಕನ್ನೋದು ನಮ್ಮ ಬಸವನಹಳ್ಳಿಯ ಸಮಸ್ತ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಎಲ್ಲ ರೈತರು ಕೂಡ ಕೇಳ್ಕೊಳ್ತಾ ಇದ್ದಾರೆ.
ಈ ತಾಲೂಕಿನ ಶಾಸಕರಾದ ಡಿ ಜಿ ಶಾಂತಗೌಡರು ಮತ್ತು ಮಾಜಿ ಶಾಸಕ ಎಂ ಪಿ ರೇಣುಕಾಚಾರ್ಯ ಅವರು ಅಧಿಕಾರಿ ಮಟ್ಟದ ಈ ಚಾನಲ್ ಚಾನಲ್ ಮಟ್ಟದ ಅಧಿಕಾರಿಗೆ, ಉನ್ನತ ಮಟ್ಟದ ಅಧಿಕಾರಿಗೆ ಫೋನ್ ಮಾಡಿ ನೀರು ತಡೆ ಇಡುವಂತ ಕೆಲಸ ಮಾಡಿದಾರೆ ಅಂತ ನಾನು ಕೇಳ್ಪಟ್ಟಿದ್ದೇನೆ. ಅದರ ಬಗ್ಗೆ ಏನಾರು ಗೊತ್ತಾ?
ಹೌದು, ಅದರ ಅದನ್ನು ಸಂಪೂರ್ಣ ಈಗೇನು ಹಾಲಿ ಶಾಸಕರು ಡಿ ಜಿ ಶಾಂತನಗೌಡರು ಹಾಗೂ ಮಾಜಿ ಶಾಸಕರು ಎಂ ಪಿ ರೇಣುಕಾಚಾರ್ಯ ಅವರು ಕೂಡ ಈಗ ಸ್ಥಳಕ್ಕೆ ಪರಿಶೀಲನೆ ಮಾಡಿದರು. ಸರ್, ಸ್ಥಳ ಪರಿಶೀಲನೆ ಮಾಡಿ ಎಲ್ಲದನ್ನೂ ಕೂಡ ಅವರು ಉನ್ನತ ಮಟ್ಟ ಅಧಿಕಾರಿಗಳಿಗೆ ಕರೆ ಮಾಡಿ ತಿಳಿಸಿದ್ದಾರೆ.
ಸಲಹೆ ಸೂಚನೆಗಳು ತಿಳಿಸಿ.
ಸಲಹೆ ಸೂಚನೆಗಳನ್ನು ಕೂಡ ಕೊಟ್ಟು ಯಾವ ರೀತಿ ಇದಕ್ಕೆ ಸೂಕ್ತ ಪರಿಹಾರ ಆಗ್ಬೇಕು ಅನ್ನೋದ್ರ ಬಗ್ಗೆ ಅವರು ಕ್ರಮ ಜರುಗಿಸಿದ್ದಾರೆ. ಅವರಿಗೆ ಬಸವನಹಳ್ಳಿ ಸಮಸ್ತ ಗ್ರಾಮಸ್ಥರ ಪರವಾಗಿ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಬಯಸಲಿಕ್ಕೆ ತಿಳಿಸ್ತೀವಿ.
ಧನ್ಯವಾದಗಳು.
ನಮಸ್ತೆ.